ಅಣ್ಣ, ಸೂಜಿ ಅಂದ್ಮೇಲೆ ಇದ್ದೇ ಇರುತ್ತೆ ದಾರ, ಸೂಜಿ ಅಂದ್ಮೇಲೆ ಇದ್ದೇ ಇರುತ್ತೆ ದಾರ. ಅದೇ ತರ ಡಿ ಬಾಸ್ ಅಂದ್ಮೇಲೆ ಫ್ಯಾನ್ಸ್ ಮನ್ಸ ಎಲ್ಲ ಇರುತ್ತೆ, ಅದೇ ನಮ್ಮ ಕಾಟೇರ. ಅಣ್ಣ, ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರ ಅಭಿಮಾನಿಗಳೇ ಹೊಡೆದಾಕ್ಬಿಡ್ತಾರೆ ಫೇಸು. ಅವ್ರ ಬಗ್ಗೆ ಮಾತಾಡಿದ್ರೆ ಅವ್ರ ಅಭಿಮಾನಿಗಳೇ ಹೊಡೆದಾಕ್ಬಿಡ್ತಾರೆ ಫೇಸು. ಯಾಕಂದ್ರೆ ಅಲ್ಲಿರೋದು ನಮ್ಮ challenging star D boss. Number ಅಂದ್ಮೇಲೆ ಸ್ಟಾರ್ಟ್ ಆಗೋದು ಝೀರೋ, ನಂಬರ್ ಅಂದ್ಮೇಲೆ ಸ್ಟಾರ್ಟ್ ಆಗೋದು ಝೀರೋ. ಯಾವತ್ತಿದ್ರು ರೈತಾನೆ ಎಲ್ಲರಿಗೂ ನಿಜವಾದ ಹೀರೋ. ರೈತ ಹೀರೋ. ನೈಟ್ ನೈಟ್ ಹೊತ್ತಾದ್ರೆ ಹುಡುಗ ಹುಡುಗಿ ಮಾಡ್ಕೋತಾರೆ ಚಾಟು, ನೈಟ್ ಹೊತ್ತಾದ್ರೆ ಹುಡುಗ ಹುಡುಗಿ ಮಾಡ್ಕೋತಾರೆ ಚಾಟು. ನಮ್ ಕಾಟೇರದಲ್ಲಿ ಇಂಟರ್ವ್ಯೂ ಅಲ್ಲಿ ಗೂಸ್ ಬಂದ್ ಬರುತ್ತೆ ಫೈಟು. ನಮ್ ಡಿ ಬಾಸ್ ಹೊಡಿಯೋದು ಒಂದೊಂದೇ ಏಟು, ಪ್ರತಿಯೊಬ್ರು ಸೀದಾ ಹರಿಶ್ಚಂದ್ರ ಘಾಟು. ಕರ್ನಾಟಕ ಪೂರ್ತಿ ಹಬ್ಬ ಮಾಡ್ತಾರೆ ಡಿ ಬಾಸ್ ಫ್ಯಾನ್ಸು, ಕರ್ನಾಟಕ ಪೂರ್ತಿ ಹಬ್ಬ ಮಾಡ್ತಾರೆ ಡಿ ಬಾಸ್ ಫ್ಯಾನ್ಸು. ಅದೇ ತರ ಈ ಕಾಟೇರ ಸಿನಿಮಾದಲ್ಲಿ ಹೀರೋಯಿನ್ ಮಸ್ತಾಗಿ ಮಾಡಿದ್ದಾರೆ ಡ್ಯಾನ್ಸ್. ಅಣ್ಣ, ಅವ್ರನ್ನ ನಮ್ದವ್ರಿಗೆ ಮತ್ತೆ ಅವ್ರ ಫ್ಯಾನ್ಸಿಗೆ ಯಾವತ್ತೂ ಆಗಲ್ಲ ಮೋಸ. ಅವ್ರನ್ನ ನಮ್ದವ್ರಿಗೆ ಅವ್ರ ಫ್ಯಾನ್ಸಿಗೆ ಯಾವತ್ತೂ ಆಗಲ್ಲ ಮೋಸ. ಯಾಕಂದ್ರೆ ಅಲ್ಲಿರೋದು ನಮ್ ಕರುನಾಡ ದಾಸ. ನೋಡಿ, ಜೈ ಕರ್ನಾಟಕ ಮತ್ತೆ ಜೈ ಹಿಂದ್, ಜೈ ಡಿ ಬಾಸ್. ಎಲ್ಲರೂ ಬಂದ್ಬಿಟ್ಟು ಸಿನಿಮಾ.